ನಮಸ್ತೆ ವೀಕ್ಷಕರೇ, ಇಂದು ಬೆಳ್ಳಂಬೆಳಗ್ಗೆ ಶಿರವಾರ ರ- ಸಚಿವ ಬೋಸರಾಜ್ ಅವರ ಆಗಮನ. ಶಿರವಾರದ ಮುಖ್ಯ ರಸ್ತೆಯಲ್ಲಿ ಗ್ರಾಮದ ಸಂಘಟನೆಯ ಹೋರಾಟಗಾರರು ಬಂದು ಮನವಿ ಪತ್ರವನ್ನ ಸಲ್ಲಿಸಿ ಮಾತನಾಡಿದಾಗ ಸಚಿವರು ಸಂಘದ ಹೋರಾಟಗಾರರು ರೋಲ್ ಕಾಲ್ ಗಿರಾಕಿಗಳು, ರೋಲ್ ಕಾಲ್ ಮಾಡುವಂತ ವಸೂಲಿ ಮಾಡುವಂತ ವ್ಯಕ್ತಿಗಳು ಎಂದು ಸಂಘದ ಸದಸ್ಯರನ್ನ, ಸಂಘದ ಹೆಸರನ್ನ ಹೀಯಾಳಿಸಿ ಅವಮಾನಿಸಿದ ಸಚಿವರ ನಡೆ ತೀವ್ರ ಖಂಡನೀಯ. ಸಂಘದ ಹೋರಾಟಗಾರರು ಊರಿನ ಸಮಸ್ಯೆಗಳ ಬಗ್ಗೆ, ಜನರ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತುವುದು ಸಹಜ. ಆಗ ಸಚಿವರ ಇದಕ್ಕೆ ಪ್ರತ್ಯುತ್ತರವಾಗಿ ಇವರು ರೋಲ್ ಕಾಲ್ ಗಿರಾಕಿಗಳು ಎಂದು ಬೇಜವಾಬ್ದಾರಿಯಿಂದ ಮಾತನಾಡಿರುವುದು ಸರಿಯಲ್ಲ. ಒಬ್ಬ ಸಚಿವರಾಗಿ ಜನಸಾಮಾನ್ಯರ ನೋವು ಕಷ್ಟಗಳನ್ನ ಆಲಿಸುವುದು ಅವರ ಆದ್ಯ ಕರ್ತವ್ಯ. ಬೋಸರಾಜ್ ಅವರು ತನ್ನ ಅಧಿಕಾರವನ್ನ, ತನ್ನ ಅಧಿಕಾರದ ದರ್ಪವನ್ನ ತೋರಿಸಿಕೊಳ್ಳುತ್ತಿದ್ದಾರೆ. ಜನಸಾಮಾನ್ಯರ ಸಮಸ್ಯೆಗಳನ್ನ, ನೋವುಗಳನ್ನ ಕೇಳಿದಾಗ ಅವರು ದಬ್ಬಾಳಿಕೆ ಉತ್ತರವನ್ನು ನೀಡುವುದು ಸರಿಯಲ್ಲ. ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆ, ನಾವುಗಳು ಸಂವಿಧಾನದ ಅಡಿಯಲ್ಲಿ ಬದುಕುತ್ತಿದ್ದೇವೆ ಎಂದು ಅವರು ಮರೆತಿರಬಹುದು ಎಂದು ಹೋರಾಟಗಾರರು ಎಚ್ಚರಿಸಿದರು.
ಸರ್, ಅದೇ ತರ ಎಸ್ಟಿಮೇಟ್ ಬರ್ಕೊಟ್ರಲ್ಲ ಸರ್, ಸರ್ ಜಗಲಿ ಸರ್, ಜಗಲಿ ಸರ್, ಕೊಡ್ರಿ ಸರ್. ಆಯ್ತು ಸರ್.
ಚೆನ್ನಾಗಿ ಸರ್, ರೋಡ್ ಚೆನ್ನಾಗಿ.
ಆಮೇಲೆ ಮಾತಾಡ್ತೀನಿ.